ಅವರು
ಪ್ರಥಮ್ಗೆ ಫಸ್ಟ್ ಯಾವ್ದಾದ್ರು ಒಂದು ಸಿನಿಮಾದಲ್ಲಿ ಪಿ ಸಿ ಕ್ಯಾರೆಕ್ಟರ್ ಕೊಡಿ, ಅದನ್ನ ಕರೆಕ್ಟಾಗಿ ನಿರ್ವಹಣೆ ಮಾಡ್ತಾನೆ ಅನ್ನೋದು ನೋಡಿ, ಆಮೇಲೆ ಪಿ ಸಿ ಕೆಲಸ ಕೊಡೋದ್ರ ಬಗ್ಗೆ ಯೋಚನೆ ಮಾಡೋಣ.
ಪ್ರಥಮ್ ಅವರೇ, ನಾನ್ ನಿಮ್ಗೆ ಕೇಳೋದು, ವಯಸ್ಸಾಗಿದೆ, ಮದುವೆ ಆಗಿದೆ, ಸಿನಿಮಾ ಮಾಡ್ತಾ ಇದ್ದೀರಿ, ಇವತ್ತಿಗೂ ಕೂಡ ಕೋ- ತಾವು ಸಿಕ್ ಸಿಕ್ಕಿದ ಜಾಗದಲ್ಲೆಲ್ಲ ಸಿಕ್ ಸಿಕ್ದಂಗ್ ಕೋತ್ ಕೋತಿ ತರ ಆಡ್ತಾ ಇರ್ತೀರಿ ತಾವು.
ಕೋತಿ ತರ ಕೋತಿನೇ ಸರ್, ಕರ್ನಾಟಕದ ಕೋತಿ ಅಂತ ಹೆಸರಿಟ್ಬಿಡಿ ಇವತ್ತಿಂದ.
ಯಾವ ಒಂದು ಬದ್ಧತೆ ಇಟ್ಕೊಂಡು, ನೈತಿಕತೆ ಇಟ್ಕೊಂಡು ತಾವು ಪೊಲೀಸ್ನವರು ಅಥವಾ ಸರ್ಕಾರದ ವಿರುದ್ಧನೇ ನೀವು ನಿಂತಿದ್ದೀರಿ? ಹಂಗಾದ್ರೆ ನಾಯಿ ಹೊಡೆದಂಗ್ ಹೊಡೆದ್ ಕಳಿಸ್ತೀನಿ.
ಈ ಪ್ರಥಮ್ ಸಿನಿಮಾನ ಬೈಕಟ್ ಮಾಡಿ ಫಸ್ಟ್. ಯಾರ್ದು ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಪ್ರಥಮ್ ಇರ್ತಾನೆ. ಯಾಕೆ? ತನ್ನ ಕಾಂಟ್ರವರ್ಸಿಗೆ ತನ್ನ ಬೆಳೆ ಬೇಯಿಸ್ಕೊಳ್ಳೋದಕ್ಕಷ್ಟೇ.
Okay, super. ಹೆಂಗೆ
ಸರ್, ಒಳ್ಳೆ ಹುಡುಗ ಪ್ರಥಮ್ ಅಂತ ಬಂದಿರೋದು, ಒಳ್ಳೆ ಗುಣಗಳೆಲ್ಲ ವ್ಯಕ್ತಿ ಒಂದೂ ಇಲ್ಲ.
ಓಕೆ. ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ. ಓಕೆ, ನಮ್ಮ dboss ಅವ್ರ ಬಗ್ಗೆನೇ ಮಾತಾಡಬೇಕು. ಪಕ್ಕದಲ್ಲಿ ನಮ್ಮ ಗುರು ಅವರು ಕೂತಿದ್ದಾರೆ, ಟೆಕ್ನಿಷಿಯನ್ಸ್ ಅವರು ಕೂಡ. ಸೊ ಗುರು ಅವರೇ, ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಆ, ಇತ್ತೀಚೆಗೆ ತಾವು ಕೂಡ ಕೇಳ್ತಾ ಇದ್ದೀರಿ, ಬಹಳ ದೊಡ್ಡ ದೊಡ್ಡ ಕಾಂಟ್ರವರ್ಸಿಗಳಾಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಅದರಲ್ಲೂ ಇವತ್ತು ಒಂದು ಕಾಂಟ್ರವರ್ಸಿ ಆಯ್ತು. ಸೊ dboss ಅವ್ರದ್ದು ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಅಂದ್ರೆ darshan ತೂಗುದೀಪ dboss ಅವ್ರದ್ದು. ಆ, ಪ್ರಥಮ್ ಅವರು ಕೆಲವು ಹೇಳಿಕೆಗಳನ್ನ ಕೊಡ್ತಾರೆ, ಅಂದ್ರೆ ಅವ್ರಿಗೆ ಸಂಬಂಧನೇ ಇಲ್ಲದೆ ಇರತಕ್ಕಂಥ ಹೇಳಿಕೆಗಳನ್ನ ಕೊಡ್ತಾರೆ, ಆ, ಬದ್ಧತೆನೇ ಇಲ್ಲದೆ ಇರತಕ್ಕಂಥ ಮಾತುಗಳನ್ನ ಹಾಡ್ತಾರೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಸರ್, ಪ್ರಥಮ್ ಅವ್ರು ಏನ್ ಹೇಳಿದ್ರು ಸರ್, ಲಾಠಿ ಕೊಡಿ, ಪೊಲೀಸ್ ಡ್ಯೂಟಿ ಕೊಡಿ, ಪಿ ಸಿ ಕೆಲಸ ಕೊಡಿ ಅಂತ ಹೇಳಿದ್ರು.
ಹಾ. ಎಸ್ ಎಸ್
ಸರ್, ಒಂದು ಒಂದು ಪಿ ಸಿ ಕೆಲಸ ಕೊಟ್ಟು ಅದಕ್ಕೊಂದು ಗೌರ್ಮೆಂಟ್ ಸ್ಯಾಲ್ರಿ ಅಂತ ಕೊಟ್ಟು ಅದನ್ನ ವೇಸ್ಟ್ ಮಾಡೋ ಬದಲು ಅಲ್ಲಿರೋ ಜನಗಳ ಮುಂದೆ ಒಂದು ಸಿನಿಮಾ ಹಾಕಿದ್ರೆ ಓಡೋಗ್ಬಿಡ್ತಾರೆ ಸರ್, ನೋಡಕ್ಕಾಗದೆ ಓಡೋಗ್ಬಿಡ್ತಾರೆ. ಅದೇ ನಾಯಿಗಳು ನಿಲ್ಲಲ್ಲ ಅಲ್ಲಿ, ಹ? ನಾಯಿ ನಿಲ್ಲಲ್ಲ ಸರ್. ಒಂದು ಇವತ್ತಿನ ದಿನ ಶಾರ್ಟ್ ಮೂವಿ ಮಾಡೋರು ಎಷ್ಟು ಚೆನ್ನಾಗಿ ಮಾಡ್ತಾ ಇದಾರೆ ಅಂದ್ರೆ ಆ, ಒಂದು ಆ, ನೋಡ್ಬೇಕು ಅಂತ ಅನ್ಸುತ್ತೆ sir.
ಹೌದು S S S S
ಆ ಸಿನಿಮಾ ಹೋಗಿ ನೋಡಿದ್ರೆ ನೂರೈವತ್ತು ರೂಪಾಯಿ ಟಿಕೆಟ್ ವೇಸ್ಟ್ ಸರ್. ಅದೇ ಹೇಳ್ತಾ ಇದ್ದೆ ನಾನು ನಾಯಿಗಳು ಅಂತ, ಆ ನಾಯಿಗಳು ಕೂಡ ಇವತ್ತು ಥಿಯೇಟ್ರಿಗೆ ಬರ್ತಾ ಇಲ್ಲ. ಯಾಕಂದ್ರೆ ಇಂಥವ್ರು ಮಾಡೋ ಸಿನಿಮಾಯಿಂದ ಸರ್.
ಹ್ಮ್ ಅಂದ್ರೆ ನೀವ್ ಹೇಳ್ತಾ ಇರೋದು ಪ್ರಥಮ್ ಅವರು ಒಂದು ಶಾರ್ಟ್ ಮೂವಿ ಮಾಡೋ ಲೆವೆಲಿಗೂ
ಇಲ್ಲ ಸರ್, ಅದಕ್ಕೆ ಮಾತಾಡ್ತಾರಷ್ಟೇ.
ಅಲ್ಲ ಸರ್, ಈಗ ನಟ ಭಯಂಕರ ಅವೆಲ್ಲ ಕೆಲವು ಸಿನಿಮಾಗಳು ಬಂದ್ವಲ್ಲ, ಆ, ಏನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಬಹಳ ಲೆಜೆಂಡರಿ ಕಲಾವಿದರುಗಳನ್ನ ಹಾಕೊಂಡು ಮಾಡಿರ್ತಕ್ಕಂಥದ್ದು. ಸೊ ಹೆಂಗೆ ನೀವ್ ಹೇಳ್ತೀರಿ ಸರ್?
ಸಿನಿಮಾ ಹೆಂಗಿತ್ತು ಸರ್? ಸಿನಿಮಾ ನೋಡಿದ್ರ?
ನಾನು ಸಿನಿಮಾ ಬಗ್ಗೆ ನಾನು ನೋಡಿಲ್ಲ ಸರ್.
ಸರ್, ನೀವು ಈಗ ಹೊಸ ರೀಸೆಂಟ್ ಆಗಿ ರಿಲೀಸ್ ಆಗಿರೋ ಯಾವ ಸಿನಿಮಾ ನೋಡಿದ್ರಿ ಸರ್?
ಅಲ್ಲ ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ನೋಡ್ತೀನಿ, ಬಟ್ ನಟ ಭಯಂಕರ ನೋಡಿಲ್ಲ.
ಅದನ್ನ ಯಾಕೆ ನೋಡಿಲ್ಲ
ಅಂದ್ರೆ ಅಷ್ಟು ಟೈಮ್ ಇರ್ಲಿಲ್ಲ ಸರ್.
ಸರ್, ನೀವು ರಿವ್ಯೂ ತಗೊಳುವಾಗ ನಿಮಗೆ ಆ ಸಿನಿಮಾ ವ್ಯಾಲ್ಯೂ ಏನು ಅನ್ನೋದು ಗೊತ್ತಾಗಿರುತ್ತೆ. ನಾಲ್ಕು ಜನ ನೋಡಿದ್ರು ಅದಕ್ಕೆ ಹೋಗಿರಲ್ಲ ಸರ್ ಒಳಗೆ.
ಹ್ಮ್ ಓಕೆ, ಅಲ್ಲ
ಕರೆಕ್ಟ್ ಅಲ್ವಾ ಸರ್? ಸಿನಿಮಾ ಚೆನ್ನಾಗಿದೆ ಅಂದರೆ ನೆಕ್ಸ್ಟ್ ಶೋ ಟಿಕೆಟ್ ತಗೊಂಡು ಹೋಗ್ತೀರಿ ನೀವು.
ಹ್ಮ್ ಪ್ರಥಮ್ ಅವರು ಯಾವಾಗ್ಲೂ ಒಂದು ಮಾತು ಹೇಳ್ತಾ ಇರ್ತಾರೆ ಸರ್, ಅದ್ರ ಬಗ್ಗೆ ಒಂದು ಅಂದ್ರೆ ಅವ್ರನ್ನ ಯಾರನ್ನೋ ಅವನು ಅಂತಾನೆ ಯೂಸ್ ಮಾಡಿದಾರೆ ಕೆಲವು ಜಾಗದಲ್ಲೆಲ್ಲ. ಕೆಲವು ಜಾಗದಲ್ಲಿ ಅವರು ಡಿ ಏನು darshan ಅವ್ರ ವಿಚಾರಕ್ಕೆ ಯಾಕ್ರಪ್ಪ ನೀವು darshan ಅವ್ರಿಗೆ ಯಾಕೆ ಫ್ಯಾನ್ಸ್ ಆಗಿದ್ದೀರಾ, ಅಂಧಾಭಿಮಾನಿಗಳು ಅಂತಕ್ಕಂಥದ್ದನ್ನ ಪ್ರಥಮ್ ಅವ್ರು ಹೇಳಿರ್ತಕ್ಕಂಥದ್ದು.
ಹ್ಞೂ
ಅಂಧಾಭಿಮಾನಿಗಳು ಆ ಎಲ್ಲ ಸ್ಟೇಷನ್ ಮುಂದೆ ಇರೋರು ಅಂಧಾಭಿಮಾನಿಗಳಿಗೆ ಮಾತ್ರ ನಾನು ಹೇಳಿದ್ದು, ಎಲ್ರಿಗೂ ಹೇಳಿಲ್ಲ, ಹಂಗೆ ಹಿಂಗೆ ಅಂತ.
ಹ್ಞೂ
ಸೊ ಅವ್ರ ಪ್ರಕಾರ ಅಂಧಾಭಿಮಾನಿಗಳು ಅಂತಂದ್ರೆ ಯಾರು ಹಾಗಾದ್ರೆ
ಸರ್? ಅವ್ರ ಪ್ರಕಾರ ಅಂಧ ಅಭಿಮಾನಿಗಳು ಯಾರು ಅನ್ನೋದಕ್ಕಿಂತ ಮುಂಚೆ ಅವ್ರಿಗೆ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಅಲ್ಲ, ನೀವ್ ಹೇಳಿದ್ ಕರೆಕ್ಟ್. ಬಟ್ ಅವ್ರು ಹೇಳಿದ್ರಲ್ಲಿ ಅಂದ್ರೆ ಅಂಧಾಭಿಮಾನಿಗಳಿಗೆ ನಾನು ಹೇಳಿದ್ದು ವಿಡಿಯೋ ಇನ್ನೊಂದ್ಸರಿ ನೋಡಿ ಹಾಗೆ ಹೀಗೆ ಅಂತಕ್ಕಂಥದ್ದು ಪ್ರಥಮ್ ಅವ್ರು ಹೇಳ್ತಾರೆ. ಮತ್ತೆ ಅಟ್ ಅ ಸೇಮ್ ಟೈಮು ಇನ್ನೊಂದು ವಿಚಾರನೂ ಕೂಡ ಹೇಳ್ತಾರೆ ಪ್ರಥಮ್ ಅವರು, ಏನಂತ ಲೈಕ್ ಅಯ್ಯೋ ಅಪ್ಪ ಏನ್ ನಟ,
ನಾನು ಆ್ಯಕ್ಟಿಂಗ್ ಮಾಡಿ ಬಿಗ್ ಬಾಸ್ ಗೆದ್ನ, ಆ್ಯಕ್ಟಿಂಗೇ ಮಾಡಿರೋದು.
ಬಿಗ್ ಬಾಸ್ ಕಲಾವಿದ ಅಂತಾನೆ ನಿಮ್ಮನ್ನ ಗುರುತಿಸ್ತಾ ಇರೋದು ಪ್ರಥಮ್ ಅವರೇ ಅಲ್ವೇ ಸರ್?
ಹೌದು
ಹೇಳಿ ತಾವು.
ಸರ್, ಆ್ಯಕ್ಟಿಂಗೇ ಮಾಡಿರೋದು ಫುಲ್.
ಹ್ಮ್ ಹ್ಮ್ ಮತ್ತೆ ಇನ್ನೊಂದು ಹೇಳ್ತಾರೆ, ಅಲ್ಲ ಅಲ್ಲ ಇನ್ನೊಂದು ಹೇಳ್ತಾರೆ ಅವರು, ಅಂದ್ರೆ ಬಂದ್ರೆ ನೋಡಿ ಸುದೀಪ್ ಅವ್ರ ಪಾಪ ಅವರು ಬಹಳ ಅದ್ಭುತವಾಗಿ ಮೊನ್ನೆ ಯಾವ್ದು ಒಂದು ಯಾರಿಗೂ ತೊಂದರೆನೂ ಆಗದಂಗೆ ಕಾಂಟ್ರವರ್ಸಿ ಇಲ್ದಂಗೆ ಕರೆಕ್ಟ್ ಆಗಿ ಮಾತಾಡಿದ್ರಲ್ವಾ.
ಬಿಗ್ ಬಾಸ್ ಪ್ರಥಮ್ ಏನು ಮಾಡಿದ್ದಾನೆ ಆ್ಯಕ್ಟಿಂಗ್. ಆಚೆ ಬಂದಮೇಲೆ ಪ್ರಥಮ್ ಇನ್ನೊಂದು ಮುಖ ಅನಾವರಣ ಆಯ್ತು. ಹ್ಞೂ ಹೌದು, ಏನು ಕಾಂಟ್ರವರ್ಸರ್ ಇಟ್ಕೊಂಡಂಗೆ ಕ್ಲಿಯರಾಗಿ ಮಾತಾಡೋದು
ಸುದೀಪ್ ಅವ್ರ ವಿಚಾರ ತಗೊಂತಾರೆ, ಒಂದ್ ನಾನು ಸುದೀಪ್ ಅವ್ರಿಗೆ ಮೋಸ ಮಾಡ್ಬಿಟ್ನಾ, ಕಾಲರ್ಸ್ ಕನ್ನಡಕ್ ಮೋಸ ಮಾಡ್ಬಿಟ್ನಾ, ಜಿ ಕನ್ನಡಕ್ ಮೋಸ ಮಾಡ್ಬಿಟ್ನಾ, ಹಂಗ್ ಮೋಸ ಮಾಡ್ಬಿಟ್ನ, ಹಿಂಗ್ ಮೋಸ ಮಾಡ್ಬಿಟ್ನಾ, ಅದು ಇದು ಇದು ವಗೇರೆ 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 ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಅವರು ಆ್ಯಕ್ಟಿಂಗೇ ಮಾಡಿರೋದು ಸರ್.
ಹ್ಮ್
ಪ್ರಥಮ್ ಒಳಗಡೆ ಏನಿದ್ರೆ ನಿಜವಾದ ಪ್ರಥಮ್ ಅಲ್ಲ.
ಹ್ಮ್
ನಿಜವಾದ ಪ್ರಥಮ್ ಆಚೆ ಬಂದಾಗ ಇದೇ ಬಿಗ್ dboss ವಿಷಯದಲ್ಲಿ ಹೆಂಗಿದ್ರು, ಅವ್ರು dboss ಆದರೆ ಓಡೋಕ್ ಕುದುರೆ ಹಿಂದೆ ಹೆಂಗಿದ್ರು ಅನ್ನೋದು ಬೇರೆ ಆಗುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಇವತ್ತು dboss ಒಳಗಿದ್ದಾರೆ, ಅಪರಾಧಿ ಅಲ್ಲ ಸರ್, ಆರೋಪಿ ಸ್ಥಾನದಲ್ಲಿರೋದು.
ಹ್ಮ್ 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 ಹೌದೌದು, ನಾನು ಮೊನ್ನೆ ರೀಸೆಂಟ್ ಆಗಿ ಅದೇ ವಿಡಿಯೋ ಮಾಡಿ ಹಾಕಿದ್ದೆ.
ಅದನ್ನೇ ಅಪರಾಧಿ ಅಂತ ಅನ್ಕೊಂಡು, ಹೌದು ಹಾಂ, ಅದನ್ನೇ ಅಪರಾಧ ಅಂತ ಅನ್ಕೊಂಡು ಪ್ರಥಮ್ ಅವ್ರ ಪ್ರಕಾರ ಅದು ಅಪರಾಧ ಆಗ್ಬಿಟ್ಟಿದೆ ಆಲ್ರೆಡಿ.
ಹೌದು. ಹ್ಮ್
ಸೊ dboss ಇನ್ ಆಚೆ ಬರೋದೇ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ.
ಹಾ ಹಾ
ಇದೇ ಪ್ರಥಮ್ ಬಂದ ಮೇಲೆ ಚೇಂಜ್ ಆಗ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಪ್ರಥಮ್ ಅನ್ನೋದು ಒಂದು ಗೆದ್ದ ಕುದುರೆ ಬಾಲ ಹಿಡಿಯಂತ ವ್ಯಕ್ತಿ. ಯಾರ್ದು ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲಿ ಪ್ರಥಮ್ ಇರ್ತಾನೆ. ಯಾಕೆ?
ಹಾ ಹಾ Okay, super sir.
ತನ್ನ ಕಾಂಟ್ರವರ್ಸರಿಗೆ ತನ್ನ ಬೆಳೆ ಬೇಯಿಸ್ಕೊಳ್ಳೋದಕ್ಕಷ್ಟೇ.
ಇಲ್ಲೇನೋ ಬ್ಲಾಕ್ ಬೋರ್ಡ್ ಇಟ್ಟಿದ್ದೀರಿ ತಾವು.
ಸರ್, ನನಗೆ ಇಲ್ಲೊಂದು ವೈಟ್ ಶೀಟ್ ಇಟ್ಟಿದ್ರೆ ನೀವು ಯಾವ ಕಲರ್ ಪಿನ್ ತಗೊಂಡು ಬರ್ದಿದ್ರು ಅದು ಕಾಣಿಸ್ತಿತ್ತು.
ಹಾ ಹೌದು
ಇಲ್ಲಿ ಬ್ಲ್ಯಾಕ್ ಇದೆ, ಇದ್ರ ಮೇಲೆ ಕಾಣಿಸ್ಬೇಕು ಅಂದರೆ ನೀವು ವೈಟೇ ತಗೊಬೇಕಾಗುತ್ತೆ.
ಹೌದು.
ಈ ಪ್ರಥಮ್ ಥರ ಇದು, ಪ್ರಥಮ್ ಥರ ಎಲ್ಲಿ ವೈಟು ರಿಫ್ಲೆಕ್ಟ್ ಆಗುತ್ತಲ್ಲ, ಒಂದು ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಹೋಗ್ತಾನೆ ಅಷ್ಟೇ.
ಹಾ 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 ಹಾ
ಎಲ್ಲಿ ಹೈಲೈಟ್ ಇದೆ, ಎಲ್ಲಿ ಹೈಪ್ ಸಿಗುತ್ತೆ, ಅದು ಒಂದೇ ಅಷ್ಟೇ ಅವನಿಗೆ.
ಹಾ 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 ಹ್ಮ್ ಓಕೆ.
ಇದರಲ್ಲಿ ಏನು ವೇಸ್ಟ್ ಇದು, ಇದು ಖಾಲಿ ಪಲಾವು.
ಹಾ ಹಾ ಹಾ
ಅದಕ್ಕೆ ಇಟ್ಟಿದ್ದೀವಿ, ಇರಲಿ ಖಾಲಿ ಪಲಾವ್ಗಳು ಬರ್ತಾರೆ ಅಂತ ಅದಕ್ಕೋಸ್ಕರ ಇಟ್ಟಿದ್ದೀವಿ.
ಓಕೆ. ಹ್ಮ್. ಅಲ್ಲ ಸರ್, ಒಂದು ನನ್ಗೆ ಆಶ್ಚರ್ಯ ಆಗೋದು ಹೆಂಗ್ ಮಾತಾಡ್ತಾರೆ ಅವರು ನೋಡಿ. ಮೊನ್ನೆ ಮಾತಾಡ್ತಾರೆ, ಓಡಿಸ್ಬಿಡ್ತೀನಿ ಒಡೆದು ಒಂದ್ ಕೋಲ್ ಕೊಟ್ಬಿಟ್ರೆ ಸರ್, ಪೊಲೀಸ್ ಪೊಲೀಸ್ನವ್ರನ್ನೇನೆ ಅವರು ಅವಹೇಳನಕಾರಿಯಾಗಿ ಮಾತಾಡ್ತಾ ಇದಾರ ಅಂತ ನನ್ಗೊಂದು ಡೌಟು.
ಹೌದು, ಪೊಲೀಸರಿಗೆ ಕೆಲಸ ಬರಲ್ಲ ಅಂತಾನೆ ಹೇಳ್ತಾ ಇರೋದು ಅವರು.
ಅಲ್ಲ, ಪೊಲೀಸ್ನವ್ರಿಗೆ ಏನು ಗೊತ್ತೇ ಇಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ನವರು ಏನು ಇಲ್ಲ, ನನ್ ಕೈಲಿ ಕೊಟ್ಬಿಟ್ರೆ ನಾನು ಧೀರ ಶೂರ ವೀರ ಆಗ್ಬಿಡ್ತೀನಿ, ಆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಯಾವ ಒಂದು ನೈತಿಕತೆ ಇಟ್ಕೊಂಡು ಒಂದು ಸರ್ಕಾರದ ಬಗ್ಗೆ ಆಗ್ಲಿ ಒಂದು ಪೊಲೀಸ್ ಸ್ಟೇಷನ್ ಬಗ್ಗೆ ಆಗ್ಲಿ ಮಾತಾಡ್ತಾರೆ ಸರ್ ಅವರು?
ವೀರ ಶೂರ ವೀರ ಆಗ್ಬಿಡ್ತೀನಿ ಅಂತ. ಪ್ರಥಮ್ಗೆ ಫಸ್ಟು ಯಾವ್ದಾರೋ ಒಂದು ಸಿನಿಮಾದಲ್ಲಿ ಪಿ ಸಿ ಕ್ಯಾರೆಕ್ಟರ್ ಕೊಡಿ, ಅದನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡ್ತಾನೆ ಅನ್ನೋದು ನೋಡಿ, ಆಮೇಲೆ ಪಿ ಸಿ ಕೆಲಸ ಕೊಡೋದ್ರ ಬಗ್ಗೆ ಯೋಚನೆ ಮಾಡೋಣಂತೆ.
ಹಾ ಹಾ ಅಲ್ಲ, ಆಡೋದು ಅಂದ್ರೆ ಓಕೆ ಪ್ರಥಮ್ ಅವರೇ, ನಾನ್ ನಿಮ್ಗೆ ಕೇಳೋದು, ವಯಸ್ಸಾಗಿದೆ, ಮದುವೆ ಆಗಿದೆ, ಸಿನಿಮಾ ಮಾಡ್ತಾ ಇದ್ದೀರಿ, ಇವತ್ತಿಗೂ ಕೂಡ ತಾವು ಸಿಕ್ ಸಿಕ್ಕಿದ ಜಾಗದಲ್ಲೆಲ್ಲ ಸಿಕ್ ಸಿಕ್ದಂಗೆ ಕೋತ್ ಕೋತಿ ತರ ಆಡ್ತಾ ಇರ್ತೀರಿ ತಾವು.
ಕೋತಿ ಥರ ಕೋತಿನೇ ಸರ್ ಅದು, ಕರ್ನಾಟಕದ ಕೋತಿ ಅಂತ ಹೆಸರಿಟ್ಬಿಡಿ ಇವತ್ತಿಂದ.
ಹಾ ಅಲ್ಲ, ನನ್ ನನ್ಗೆ ಅದು ಆಶ್ಚರ್ಯ ಆಗ್ತಕ್ಕಂಥದ್ದು, ಓಕೆನಾ?
ಹ್ಞೂ
ಆ ಏನ್ ನಿಮ್ಗೆ ಗೊತ್ತಾಗ್ಬೇಕು, ಒಂಥರ ಕೋತ್ ಕೋತಿ ತರ ಆಡ್ತಾ ಇರ್ತೀರಿ ತಾವು ಯಾವ್ದಾದ್ರು ಜಾಗದಲ್ಲಿ.
ಪ್ರಥಮ್ ಇನ್ನೊಂದು ಹೇಳ್ತಾರೆ ಸರ್, ನಾನು ಪಿ ಬಾಸ್ ಅಂತ ಹೇಳ್ಕೊಂತಾರೆ ಸರ್.
ಹಾ ಹಾ ಅಲ್ಲ, ಪಿ ಬಾಸ್ ಅಂತ ಹೇಳ್ಕೊಂಡಿದ್ರು ಅವರು, ಇಲ್ಲ ನಾನ್ ಬಾಸ್ ಅಲ್ಲ ಹಂಗೆ ಹಿಂಗೆ ಮೊನ್ನೆ ಯಾವ್ದೋ ಹೇಳ್ತಾ ಇದ್ರು ನೋಡಿ.
dboss ಅನ್ನೋದ್ರ ವ್ಯಾಲ್ಯೂ ಗೊತ್ತಿದೆಯಾ ಅವ್ರಿಗೆ? ಪಿ ಬಾಸ್ ಅಂದರೆ ಹಾಂ ಹಾಂ
ನಿಮಗ್ ಅವ್ರಿಗೆ ಅವ್ರೇ ಅನ್ಕೊಂತಾರಲ್ಲ ಸರ್, ಅದೇ ನನ್ಗೆ ಆಶ್ಚರ್ಯ ಆಗೋದಂದ್ರೆ ನೋಡಿ, dboss ಅವ್ರಿಗೂ ಇವ್ರಿಗೂ ಕಂಪೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾರೆ ಒಂದು ಎಲ್ಲ ವಿಚಾರದಲ್ಲೂ, ಓಕೆನಾ?
ಹಾಂ ಅದೇ ಕಂಪೇರ್ ಮಾಡ್ಕೊಂತಾರೆ. ಹಾಂ
ಮತ್ತೆ ಎಲ್ರಿಗೂ ಈಗ ಮಾಮೂಲಿ ಎಲ್ಲಾರ ಹತ್ರನೂ ಮಾತಾಡಿದ್ದಾರೆ, ಅದ್ ಹೆಂಗೆ ಅದ್ ನಿಮ್ಗೆ ನಿಮಗೆ ಸೆಟ್ ಆಗ್ಬೇಕು, ನಿಮ್ಗೆ ನಿಮ್ಗೆ ಸರಿ ಅನ್ನಿಸ್ಬೇಕು ಪ್ರಥಮ್ ಅವರೇ. ಯಾ ನಾನ್ ನಾನ್ ಕೇಳೋದು, ಯಾವ ಒಂದು ನೈತಿಕತೆ ಇಟ್ಕೊಂಡು ಓಕೆ ಅಲ್ಲಿ ಮಾತಾಡಿದಾರ, ಇನ್ನೊಂದು ಮತ್ತೊಂದು ಅವ್ರು ಕೊಲೆ ಮಾಡಿದಾರ ಬಿಟ್ಟಿದಾರ, ಅದನ್ನ ನೋಡ್ಕೊಳ್ಳೋದಕ್ಕೆ ಸರ್ಕಾರ ಇದೆ. ನಾನು ಅವತ್ತೇ ಹೇಳ್ದಾಗೆ ಓಕೆನಾ, ಕಾನೂನು ಪ್ರಕಾರವಾಗಿ ಏನ್ ಶಿಕ್ಷೆ ಆಗ್ಬೇಕೋ ಆಗ್ಲಿ, ಅವ್ರು ತಪ್ಪು ಮಾಡಿದ್ರೆ ಖಂಡಿತವಾಗಿ ಶಿಕ್ಷೆ ಆಗ್ಲಿ. ನೀವ್ ಯಾವ ಒಂದು ನೈತಿಕತೆ ಇಟ್ಕೊಂಡು ಆ, darshan ತೂಗುದೀಪ ಸರ್ ಬಗ್ಗೆ ಮಾತಾಡ್ತೀರಿ, dboss ಅವ್ರ ಬಗ್ಗೆ ಮಾತಾಡ್ತೀರಿ, ಏನ್ ಸರ್ ಹೆಂಗೆ ಇದು?
ಸರ್, ollehudgapratham ಅಂತ ಬಂದಿರೋದು, ಒಳ್ಳೆ ಗುಣಗಳೆಲ್ಲ ಆ ವ್ಯಕ್ತಿಲಿ ಒಂದೂ ಇಲ್ಲ.
ಹ್ಮ್ ಓಕೆ ಹ್ಮ್ ಓಕೆ
ಓಕೆನಾ ಸರ್? ಒಳ್ಳೆ ಗುಣಗಳಿಲ್ಲ ಅವನಿಗೂ. ಕರ್ನಾಟಕದ ಕೋತಿ ಅಂತಾನೆ ಹೆಸರಿಟ್ಬಿಡಿ, ಕರೆಕ್ಟಾಗಿದೆ ಆ ಹೆಸರು ಅವನಿಗೆ.
ಹ್ಮ್ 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 ಓಕೆ.
ಓಕೆನಾ ಸರ್? ಇವತ್ತು dboss ಒಳಗಿದ್ದಾರೆ ಸರ್, ಆರೋಪಿ ಸ್ಥಾನದಲ್ಲಿದ್ದಾರೆ, ಎನ್ಕ್ವೈರಿ ನಡೀತಾ ಇದೆ.
ಹಾ ಹೌದು. ಹಾ
ಇವತ್ತು dboss ಬಗ್ಗೆ ಮಾತಾಡ್ತಾ ಇದ್ದಾನೆ, ಅಭಿಮಾನಿಗಳ ಬಗ್ಗೆ ಮಾತಾಡ್ತಾ ಇದ್ದಾನೆ.
ಹ್ಮ್
ಅದೇ ಅಭಿಮಾನಿಗಳಿಗೆ ಕೈ ಮುಗಿದು ನನ್ನ ಸಿನಿಮಾ ನೋಡಿ ಅಂತ ಬೇಡ್ಕೊಂಡಿರೋಂಥ ಪ್ರಥಮ್ನು ನೋಡಿದ್ದೀವಿ.
ಅಲ್ವಾ? ಹಾ
ಓಕೆನಾ ಸರ್? ಇವತ್ತು ಅದೇ ಅಭಿಮಾನಿಗಳಿಗೆ ನಾಯಿಗಳು ಅಂತ ಹೇಳ್ತೀರಾ?
ನಾಯಿ ಹೊಡೆದಂಗ್ ಹೊಡೆದ್ ಕಳಿಸ್ತೀನಿ ಆಚೆಗಡ್ತೀನಿ.
ಈ ಪ್ರಥಮ್ ಸಿನಿಮಾನ ಬೈಕಟ್ ಮಾಡ್ಬೇಕು ಫಸ್ಟು.
ಹ್ಮ್ ಹ್ಮ್
ಅಭಿಮಾನಿಗಳು ಈ ಪ್ರಥಮ್ ಸಿನಿಮಾನ ಫಸ್ಟ್ ಬೈಕಟ್ ಮಾಡ್ಬೇಕು.
ಓಕೆ. ಅವರು ಹೆಂಗೆ ಯಾವ ಒಂದು ಆಧಾರದ ಮೇಲೆ ಮಾತಾಡ್ತಾರೆ ನಂಗೆ ಇವತ್ತಿನವರೆಗೂ ಆಶ್ಚರ್ಯ ಆಗ್ತಾ ಇದೆ. ಒಬ್ರು ಏನೋ ಅದು ಯೂಟ್ಯೂಬ್ ಚಾನಲ್ ಅವರಾಗ್ಲಿ ಜರ್ನಲಿಸ್ಟ್ಗಳಾಗ್ಲಿ ಬಂದು ಈಗ ಒಬ್ರ ಹತ್ರ ಮೈಕ್ ಹಿಡಿತಾರೆ, ಅಥವಾ ಈಗ ನಾನು ನೀವು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ ಅಂದ್ರೆ ಗುರು ನಮ್ ಕೆಲ್ಸನೇ ಅದು.
ಹ್ಞೂ
ಅರ್ಥ ಆಯ್ತಾ?
ಹೌದು ಸರ್,
ನಮ್ ಕೆಲ್ಸನೇ ಅದು. ನಾವು ಮಾಡಿದ್ರೆ ಈಗ ಮಾಮೂಲಿ ನಾವು ಅಪ್ಲೋಡ್ ಮಾಡ್ತೀವಿ, ಓಕೆ, ನಮ್ ಕಂಟೆಂಟ್ ಇಷ್ಟ ಆದ್ರೆ ಜನಗಳು ಕೂಡ ನೋಡ್ತಾರೆ, ಸೊ ಅದರಿಂದನೇ ನಮ್ಗೆ ರೆವಿನ್ಯೂ ಬರೋದು ಅಲ್ವಾ?
ಹೌದು ಸರ್.
ನಾವ್ ಮಾಡ್ತಾ ಇರ್ತೀವಿ. ಒಬ್ಬ ಈಗ ಮೊನ್ನೆ ನೀವು ಒಂದು ವಿಡಿಯೋ ನಾನು ಶೋಪ್ ಮಾಡ್ಬೇಕು, ಮಾಡ್ಬೋದೋ ಮಾಡ್ಬಾರ್ದೋ ಗೊತ್ತಿಲ್ಲ, ನಿಮ್ಗೆ ತೋರಿಸ್ತೀನಿ ನೋಡಿ. ಗುರು ಸರ್, ಅಲ್ಲ ಅಷ್ಟು ಚಾನಲ್ಗಳು ಹೋಗಿದೆ ನೋಡಿ ಅಲ್ಲಿ ಅವರು. ಹಾ,
ಸರ್, ಇವನನ್ನು ಹೆಂಗೆ ಹೀರೋ ಅಂತ ಒಪ್ಕೊಳಕ್ಕಾಗತ್ತೆ?
ಅಲ್ಲ ಕೋತ್ ಕೋತಿ ತರ ಆಡ್ಕೊಂಡು ಕಂಟೆಂಟ್ ಹೋಗ್ಲಿ, ಒಂದು ಸಿನಿಮಾ ಏನೇನಾದ್ರೂ ಇರ್ಲಿ, ನಾವು ಸಿನಿಮಾದ ಬಗ್ಗೆ ಮಾತಾಡುವಷ್ಟು ಇದಲ್ಲ, ಯಾಕೆಂದ್ರೆ ನಾವು ಕೂಡ ಕ್ರಿಯೇಟರ್ಸು, ಸೊ ಮಾತಾಡಿದ್ರೆ ತಪ್ಪಾಗತ್ತೆ.
ಹ್ಞೂ
ಆದ್ರೆ ಇಷ್ಟು ಚಾನಲ್ಗಳು ಹೋಗಿದಾವೆ, ಒಂದ್ ಐದಾರು ಚಾನಲ್ಗಳಿದಾವೆ, ಒಂಥರ ಅಮ್ಮ ಅಪ್ಪ ಅಮ್ಮ ಅಪ್ಪ ಅದು ಒಂದು ಒಂದು ಇದೇ ಇಲ್ದಂಗ್ ಮಾತಾಡ್ತಾರಲ್ಲ, ಹಾ, ಅವು ಅವರಿಗೆ ಒಂದು ಕ್ಲಾರಿಟಿ ಅನ್ನೋದಿದೆಯಾ ಅವರ ವಿಚಾರದಲ್ಲಿ ಅಂತ ನನ್ನ ಪ್ರಶ್ನೆ.
ಒಂದು ಸರ್, ಅವ್ರಿಗೆ ಫಸ್ಟು ಒಂದು ಮೀಡಿಯಾಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಅದೆಲ್ಲ ಖಂಡಿತವಾಗ್ಲೂ ಗೊತ್ತಿಲ್ಲ
ಹಾ, ಅಲ್ಲ, ಗೊತ್ತಿದ್ದೀರ ಅವ್ರು ಈ ತರ ಮೀಡಿಯಾ ಪೀಪಲ್ಸ್ಗಳಿದ್ರೆ ಹಿಂಗ್ ಮಾಡ್ತಿರ್ಲಿಲ್ಲ ಅನ್ಸುತ್ತ ಅವರು.
ಗೊತ್ತಿಲ್ಲ ಗೊತ್ತಿಲ್ಲ
ಓಕೆ ಗುರು ಸರ್, ಒಟ್ಟಾರೆಯಾಗಿ ಪ್ರಥಮ್ ಅವ್ರ ಬಗ್ಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ ತಾವು?
ಪ್ರಧಾನ್, ಫಸ್ಟು ನೀನು ಮಾಡೋ ಸಿನಿಮಾನ ಕರೆಕ್ಟಾಗಿ ಮಾಡು.
ಹ್ಮ್
ನಿನ್ನ ಸಿನಿಮಾಗಳನ್ನೇ ನೋಡೋಕೆ ಆಯ್ತಾ ಇಲ್ಲ ಇವತ್ತು. ಹಾಂ, ಅಲ್ಲಿ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅವ್ರು ಇವ್ರದೆಲ್ಲ ಬುರುಡೆ ಭವಿಷ್ಯ ಹೇಳ್ಕೊ ಓಡಾಡ್ತೀಯ. ನಿನ್ನ ಸಿನಿಮಾ ಕ್ಲಾರಿಟಿ ನೀನು ಯಾವತ್ತು ಕರೆಕ್ಟಾಗಿ ಕೊಟ್ಟಿದ್ಯಾ? ಹಾಂ, ಆಡಿಯನ್ಸ್ ಥಿಯೇಟ್ರಿಗೆ ಬರೋ ಥರ ಸಿನಿಮಾ ಕ್ಲಾರಿಟಿ ಯಾವತ್ತು ಕರೆಕ್ಟಾಗಿ ಕೊಟ್ಟಿದ್ಯಾ ಗುರು ನೀನು? ಹೇಳು ಗುರು ನೀನು. ಹಾಂ, ಇವತ್ತು darshan ಫ್ಯಾನ್ಸಿಗೆ ಅಲ್ಲಿ ಹೋಗಿ ಹಂಗೆ ಮಾತಾಡ್ತೀಯ, ನಿನ್ನ ಸಿನಿಮಾ ಬರ್ತಾ ಇರೋದು ಅದೇ ಫ್ಯಾನ್ಸ್ ನೆನಪಿ. ಇವತ್ತು ಆ ಫ್ಯಾನ್ಸ್ನ ನಿನ್ನ ನಾಯಿಗಳು ಅನ್ನೋದಾದ್ರೆ ನಿನ್ನ ಸಿನಿಮಾ ಹಂಗಾರೆ ಯಾರನ್ನೂ ಬಂದು ನೋಡ್ಬೇಕು, ನಾಯಿಗಳು ಬಂದು ನೋಡ್ಬೇಕಾ? ನಿನ್ನ ಸಿನಿಮಾ ಬಗ್ಗೆ ನಿನ್ ಕ್ಲಾರಿಟಿನೇ ಇಲ್ಲ ನೀನು.
ಹ್ಮ್ ಅಲ್ಲ, ನಾನು ಹೇಳೋದದೇ, ನಾನು ಏನ್ ಪ್ರಥಮ್ ಅವರೇ, ನಿಮ್ಗೆ ಅದು ಶೋಭೆ ತರುತ್ತಾ ಇಲ್ವೋ ನನಗಂತೂ ಗೊತ್ತಾಗ್ತಾ ಇಲ್ಲ.
ಏನು ಸರ್?
ಯಾಕೆ ಅಂತಂದ್ರೆ ಒಂದ್ ಸಿನಿಮಾ ಮಾಡ್ತಾ ಇದ್ದೀರಿ ತಾವು, ಹೌದು ಸ್ವಾಮಿ, ಮೈಕ್ ಹಿಡಿತಾರೆ, ಮೈಕ್ ಹಿಡ್ದಾಗ ಎಲ್ಲಿ ಮೈಕ್ ಹಿಡಿದ್ರು ಅಂದಿದ ತಕ್ಷಣ ಏನ್ ಬೇಕೋ ಅದನ್ನ ಮಾತಾಡ್ಬಿಡೋದ, ಏನ್ ಬೇಕೋ ಅದನ್ನ. ಹಾ, ಇವತ್ತು ಫೋನ್ ಮಾಡ್ತಾರೆ ಅಭಿಮಾನಿಗಳು, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ತಾವು ಹೇಳಿದ್ರಿ. ನೀವು darshan ಅವ್ರ ಬಗ್ಗೆ ಮಾತಾಡಿದ್ರಲ್ಲ, darshan ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಮೈಕ್ ಹಿಡಿತಾರೆ ಅಂತ ಅಂದ್ಬಿಟ್ಟು ಏನ್ ಬೇಕೋ ಅದನ್ನ ಮಾತಾಡ್ಬಿಡ್ಬೋದು, ಹೊಡೆದು ಓಡಿಸ್ಬಿಡ್ತೀನಿ ಕೊಡ್ರಿ ಅವನ್ ಅಜ್ಜಿ ನಾಡ ಹದಿನೈದು ದಿನ ಅಂತ ಅಂತಿರಲ್ಲ, ನಿಮಗೆ ಕಾನೂನು ಬಗ್ಗೆ ಏನಾದ್ರೂ ಗೌರವ ಇದೆಯಾ? ಪೊಲೀಸ್ನವ್ರ ಹತ್ರ ಯಾವ ನೈತಿಕತೆ ಇಟ್ಕೊಂಡು ಹೋಗಿದ್ರಿ ತಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ? ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾನ್ಸ್ಟೇಬಲ್ಗಳನ್ನ ನೀವು ಅವ್ರು ಏನು ಕೆಲಸನೇ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಆ ಹೇಳಿಕೆನೆ ನೀವು ತಾವು ಕೊಡ್ತೀರಿ ಅಂತ ಅಂದ್ರೆ, ಅವ್ರಿಗೆ ಕೆಲಸ ಮಾಡೋದಕ್ಕೆ ಬರ್ತಾ ಇಲ್ಲ, ನನಗ್ ಕೊಡಿ ಲಾಟಿನ ನಾನು ಮಾಡ್ತೀನಿ ಅಂತ ಅಂತೀರಿ ಅಂತ ಅಂದ್ರೆ, ಯಾವ ಒಂದು ಬದ್ಧತೆ ಇಟ್ಕೊಂಡು ನೈತಿಕತೆ ಇಟ್ಕೊಂಡು ತಾವು ಪೊಲೀಸ್ನವರು ಅಥವಾ ಸರ್ಕಾರದ ವಿರುದ್ಧನೇ ನೀವು ನಿಂತಿದ್ದೀರಿ. ಹಂಗಾದ್ರೆ ಸರ್ಕಾರದ ವಿರುದ್ಧನೇ ಏನ್ ಬೇಕೋ ಅದನ್ನ ಮಾಡ್ತೀರಿ ತಾವ್. ಹಾಗಾದ್ರೆ ಪೊಲೀಸ್ನವ್ರು ಹಂಗಾದ್ರೆ ನಿಮ್ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ, ಪ್ರಥಮ್ ಅಂತವ್ರೊಬ್ರು ಮಾತ್ರ ಕೆಲಸ ಮಾಡ್ತಾ ಇರೋದು. ಯಾವ್ದ್ರಿ ಹೇಳ್ಬೇಕಾದಾಗ ಒಂದು ನೈತಿಕತೆ ಇಟ್ಕೊಂಡು ಹೇಳಿ.
ಪ್ರಥಮ್ ಏನ್ ಕೆಲಸ ಮಾಡ್ತಾ ಇದ್ದಾನೆ ಸರ್?
ಹಾ
ಅಲ್ಲೋಗಿ ಮೀಡಿಯಾಗಳ ಮುಂದೆ ಅವ್ರು ಹಿಂಗೆ, ಇವ್ರು ಹಿಂಗೆ, ಅವ್ರು ಹಂಗೆ.
ಹಾ
ಇದನ್ನೇ ಅಲ್ವಾ ಮಾಡ್ತಾ ಇರೋದು, ಇದನ್ನೇ ಅಲ್ವಾ ಮಾಡ್ತಾ ಇರೋದು
ಮಾಡ್ತೀರಾ ಮಾಡ್ಕೊಳ್ರಿ ನಿಮ್ ಕೆಲ್ಸ ನೀವು. ಅದನ್ ಬಿಟ್ಬಿಟ್ಟು ಕೆಲವು ಯೂಟ್ಯೂಬ್ ಚಾನಲ್ಸ್ಗಳಿದಾವೆ, ಕೆಲವು ಅವು ಇವಾವೆ, ಅವಿದಾವೆ, ಇವಿದಾವೆ, ಅವ್ರ ಹಂಗ್ ಮಾತಾಡ್ತಾರೆ. ನೀವ್ ಹೆಂಗ್ ಮಾತಾಡ್ತೀರಾ ನೋಡ್ಕೊಳ್ರಿ ಸ್ವಾಮಿ. ಫಸ್ಟ್ ನೀವ್ ಯಾವ ತರ ಮಾತಾಡ್ತೀರಿ ಯಾರಿಗೆ ಅನ್ನೋದನ್ನ ಫಸ್ಟ್ ನೋಡ್ಕೊಳ್ಳಿ, ಆಮೇಲೆ ಮುಂದಿನ ಮಾತುಕತೆಗಳು. ನಿಮ್ಮನ್ನ ಕೇಳ್ತಾರೆ ಅಂತಂದ್ರೆ ನಿಮ್ಗೊಂದು ಗೌರವ ಇಟ್ಕೊಂಡು ಕೇಳ್ತಾರೆ. ಈಗ ನಾವಾದ್ರೂ ಕೂಡ ನಿಮ್ಮ ಹತ್ರ ಬಂದ್ ಮಾತಾಡ್ತೀವಿ ಅಥವಾ ನಿಮ್ಮನ್ನೇನಾದ್ರೂ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಗೌರವ, ಗೌರವ ಅಂತಂದ್ರೆ ಎಲ್ಲಿಂದ ಬಂದಿರೋದು? ಬಿಗ್ ಬಾಸ್ ಇಂದ.
ಬಿಗ್ ಬಾಸ್ ಇಂದ.
Bigg Boss Pratham, Bigg Boss ನಟ ಪ್ರಥಮ್ ಅಂತಾನೆ ಕರೆಯೋದು. ರಿಪೋರ್ಟರ್ಸ್ ಗಳಿಗೆ ನೀವ್ ಹೆಂಗ್ರಿ ಹೇಳ್ತೀರಿ? ಸ್ಟಾರ್ ವಾರ್ನು ಕೂಡ ಇವರೇ ತಂದಿಕ್ತಾ ಇದ್ದಾರೆ.
ಆಕ್ಟಿಂಗೇ ಮಾಡಿರೋದು.
ಸುದೀಪ್ ಅವ್ರ ವಿಚಾರ ಮಾತಾಡ್ತಾ ಇದ್ದಾರೆ, ಕಲರ್ಸ್ ಕನ್ನಡದ ವಿಚಾರ ಮಾತಾಡ್ತಾ ಇದ್ದಾರೆ.
ಹೌದು,
ಸ್ಟಾರ್ ವಾರ್ ನೀವೇ ತಂದಿಕ್ತಾ ಇದ್ದೀರಿ.
ನೀವ್ ಯಾಕೆ ಮಾತಾಡ್ತಾ ಇರಿ ಸುದೀಪ್ ಅವ್ರ ಬಗ್ಗೆ? ಸುದೀಪ್ ಸರ್ ಬಗ್ಗೆ ಏನಕ್ಕೆ ಮಾತಾಡ್ತೀರಿ? ಹ್ಞೂ ಅಲ್ಲ ಸರ್, ಇನ್ನೊಂದೇನಂದ್ರೆ ಬಿಗ್ ಬಿಗ್ ಬಾಸ್ ಅಲ್ಲಿ ಆಕ್ಟಿಂಗ್ ಮಾಡಿರೋದ್ರಿಂದಾನೇ ಪ್ರಥಮ್ಗೆ ಇವತ್ತು ಕ್ಯಾಮ್ರಾ ಇಡ್ತಾ ಇರೋದು ಜನ.
ಅರ್ಥ ಆಗ್ಬೇಕು, ನಿಮ್ಗೇನೆ ಅರ್ಥ ಆಗ್ಬೇಕು. ಹೇಳಿ ಸರ್. ಹ್ಮ್ ಅಲ್ವರಾ?
ನಮ್ಮ ಮೀಡಿಯಾ ಪೀಪಲ್ಸ್ ಏನು ಹೋಗ್ತಾ ಇರೋದೆ?
ಪ್ರಥಮ್ ಅವರು ಮೊದ್ಲು ಏನು ಒಳ್ಳೆ ಹುಡುಗ ಅದು ಇದು ಸಿನಿಮಾ ಏನು ನಟ ಭಯಂಕರ ಅಂತ ಇಂಥ ಸಿನಿಮಾಗಳನ್ನ ಮಾಡ್ಕೊಂಡ್ ಬಂದ್ರಲ್ಲ, ಅವಾಗ ಯಾರು ನೋಡ್ತಾ ಇದ್ರು ಪ್ರಥಮ್ ಅವ್ರನ್ನ?
ಹೌದು ಹೌದು ಸರ್. ಹ್ಞೂ ಅದೇ ನಾಯಿಗಳು.
ಏನಾದ್ರೂ ಬಿಗ್ ಬಾಸ್ ಏನಾದ್ರೂ ಮಾಡ್ಲಿಲ್ಲ ಅಂತಂದ್ರೆ ಮೂಸು ನೋಡ್ತಾ ಇರ್ಲಿಲ್ಲ ರೀ ನಿಮ್ಮನ್ನ.
ಪ್ರಥಮ್ ಅವ್ರ ಪ್ರಕಾರ ಸಿನಿಮಾ ನೋಡಿರೋರೆಲ್ಲ ನಾಯಿಗಳೇ ಅಲ್ವಾ ಇವತ್ತು?
ಹಾ ಹಾ
ಪ್ರಥಮ್ ಅವ್ರ ಪ್ರಕಾರ ಅವ್ರು ಸಿನಿಮಾ ನೋಡಿರೋರು ನಾಯಿಗಳೇ ಅಲ್ವಾ ಇವತ್ತು? ನಾಯಿಗಳೇ ಸ್ವಾಮಿ, ನಿಮ್ಮ ಸಿನಿಮಾ ನೋಡಿರೋರು ನೀವೇ ಹೇಳಿರೋದು, ನೀವೇ ಹೇಳಿರೋಂಥ ಮಾತು
ಯಾವ ಒಂದು ಇದನ್ನ ಇಟ್ಕೊಂಡು ಮಾತಾಡ್ತಿರೋ ನಿಮ್ಗೆ ಗೊತ್ತಾಗ್ಬೇಕು. ಓಕೆ, ಇವ್ರ ವಿಚಾರ ಬಿಟ್ಟಾಕೋಣ ಸರ್, ಮುಂದೆ ನೋಡ್ಕೊಳ್ಳೋಣ. ಪ್ರಶಾಂತ್ ಸಂಬರ್ಗಿ ಸರ್, ಪ್ರಶಾಂತ್ ಸಂಬರ್ಗಿ ಸರ್ ಒಂದು ಹೇಳಿಕೆ ಕೊಡ್ತಾರೆ, ಆ ಅಂಧ ಪೇಯ್ಡ್ ಅಭಿಮಾನಿಗಳು ಅಂತ. ಅಂದ್ರೆ ದುಡ್ಡು ತಗೊಂಡು ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂತಾ ಇದ್ದಾರೆ ಅಥವಾ ಅಂದರು.
ಸರ್. ಇದಕ್ಕೂ ಇನ್ನೊಂದು ಉತ್ತರ ಕೊಡ್ತೀನಿ ನಾನು.
ಹ್ಮ್
ಇವಾಗ ಇನ್ನೊಂದು ಹಾಸನಲ್ಲಿ ಇನ್ನೊಂದು ಘಟನೆ ನಡೀತಿ ಇವತ್ತು.
ಹೌದೌದೌದು.
ಅದಕ್ಕೆ ಇವತ್ತು ಆ್ಯಕ್ಚುಲಿ ಅದೇ ನೂರೈವತ್ತು ರೂಪಾಯಿ ಕೊಟ್ಟು ಪ್ರತಿಭಟನೆ ಮಾಡೋರು ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ ನನಗೆ. ಆ ವಿಷಯ ಪ್ರತಿಭಟನೆ ಮಾಡೋರು
ಹ್ಮ್ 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 ಹ್ಮ್
darshan ಅವರು ಆರೋಪಿ ಸ್ಥಾನದಲ್ಲಿರೋರನ್ನ ನೀವು ಸರಿ ಅಪರಾಧಿ ಮಾಡಿ ನೂರೈವತ್ತು ರೂಪಾಯಿ ಕೊಟ್ಟು ಪ್ರತಿಭಟನೆ, ನಿಮ್ಗೆ ನಾಚಿಕೆ ಆಗ್ಬೇಕದು, ನಿಮಗೆ ನಾಚಿಕೆ ಆಗಂಥ ವಿಷಯ. ನೂರೈವತ್ತು ರೂಪಾಯಿ ಕೊಟ್ಟು ಪ್ರತಿಭಟನೆ ಮಾಡಿಸೋಂಥದ್ದು ನಾಚಿಕೆ ಥರ ವಿಷಯ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಮೊದಲನೇದಾಗಿ ಇವತ್ತೆಲ್ಲೋಗಿದ್ದೀರಿ, ನೂರೈವತ್ತು ರೂಪಾಯಿ ಕೊಟ್ಟು ಪ್ರತಿಭಟನೆ ಮಾಡಿಸಿ. ಇವತ್ತು ಹಾಸನಲ್ಲಿ ನಡೆದಿರೋಂಥ ಘಟನೆ ಕುರಿತು ಹೇಳ್ತಾ ಇರೋದು ನಾನು. ಅದ್ರ ಪರವಾಗಿ ಯಾರು ಪ್ರತಿಭಟನೆ ಮಾಡ್ತೀರಿ?
ಹ್ಮ್ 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 ಅಲ್ಲ, ಅದ್ ಅದನ್ನ ಒಂದು ಆಮೇಲೆ ಮಾತಾಡೋಣ ಸರ್.
ಹ್ಞೂ
ಇವ್ರು ಪ್ರಶಾಂತ್ ಸಂಬರ್ಗಿ ಅವರು ಒಂದು ಹೇಳಿಕೆ ಕೊಡ್ತಾರಲ್ಲ.
ಸರ್, ಪ್ರಶಾಂತ್ ಸಂಬರ್ಗಿ ಅವ್ರದ್ದು ಹೇಳ್ತೀನಿ ನಾನು.
ಹಾ
ಪ್ರಶಾಂತ್ ಸಂಬರ್ಗಿ ಅವರು ಜೊತೆಗೆ ಏನು ಹೇಳಿದ್ರಲ್ಲ ಬಿಫೋರ್ ಏನು ಮಾತುಗಳಿತ್ತಲ್ಲ ಅವ್ರದ್ದು, ಅದ್ರ ಬಗ್ಗೆ ಓಕೆ, ನಿಮ್ಮ ಚಾನಲಲ್ಲೇ ನೋಡಿದೆ ನಾನು.
ಹ್ಮ್ ಹ್ಮ್ ಹೌದೌದು.
ಅದ್ರ ಬಗ್ಗೆ ನನಗೆ ಖುಷಿ ಇದೆ.
ಹ್ಮ್
ಅದೇನು ಎಲ್ಲರೂ ಕಲೆಕ್ಟ್ ಮಾಡಿ ಫ್ಯಾಮಿಲಿ, ಅದ್ರ ಬಗ್ಗೆ ನಾನು ಹೆಮ್ಮೆ ಇದೆ ಸರ್.
ನನಗೂ ನನಗೂ ಬಹಳ ಹೆಮ್ಮೆ ಇದೆ.
ನಾನು ನೋಡಿದೆ ಅದನ್ನು.
ಹೌದು,
ಬಟ್ ಇವತ್ತೇನು ಕೊಟ್ಟಿದ್ದಾರಲ್ಲ ಸ್ಟೇಟ್ಮೆಂಟು, ಈ ಸ್ಟೇಟ್ ನಿನ್ನೆ ಸ್ಟೇಟ್ಮೆಂಟ್ ಏನಿದೆಯಲ್ಲ ಇದು ತುಂಬ ಖಂಡನೀಯ ಸರ್.
ನಿನ್ನೆ ನಿನ್ನೆ ಹಾ ಹ್ಮ್
ಇಲ್ಲಿ ಪೇಯ್ಡ್ ಅಂತ ಬಂದರೆ
ಹಾ
ನಿಮಗೆ ಸ್ಟೇಷನ್ ಮುಂದೆ ಇರೋರಿಗೆ ಪೇಯ್ಡ್ ಅಂತ ಹೋಗಿ ಅಲ್ಲಿ ನಿಂತು ಹೇಳಿದ್ರೆ ಅವಾಗ ಅದನ್ನೇ ಫೇಸ್ ಮಾಡಿ.
ಹ್ಮ್ ಅಂದ್ರೆ ನೋಡಿ, ಇದನ್ನು ಪ್ರಶಾಂತ್ ಸಂಬರ್ಗಿ ಅವ್ರು ಇದನ್ನು ಕೂಡ ಬೇಕಿದ್ರೆ ಅವರು ಹೇಳ್ಬಿಡ್ತಾರೆ.
ಸ್ಟೇಷನ್ ಮುಂದೆ ಹೋಗಿ.
ಏನಂತ ಗೊತ್ತಾ? ಅಂದ್ರೆ ನೀವು ಗೂಂಡಾಗಿರಿ ಮಾತುಗಳನ್ನ ಆಡ್ತಾ ಇದ್ದೀರಿ ಇವಾಗ್ಲೂನು.
ಇಲ್ಲ ಇಲ್ಲ, ಗೂಂಡಾಗಿರಿ ಮಾತಾಡ್ತಾ ಇಲ್ಲ ಸರ್, ಗೂಂಡಾಗಿರಿ ಮಾತಲ್ಲ ಇದು.
ಹಾ
ಪ್ರಶಾಂತ್ ಸಂಬರ್ಗಿ, ನೀವು ನಾಳೆ ಬೆಳಗ್ಗೆ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಮುಂದೆ ಹೋಗಿ ಅಲ್ಲಿ ನಿಂತಿರೋ ಒಂದು ಆಡಿಯನ್ಸ್ ಏನಿದಾರಲ್ಲ, ಒಂದು ಅಭಿಮಾನಿ ಬಳಗ ಏನಿದೆ, ಸೆಲೆಬ್ರಿಟೀಸ್ ಅಂತಾರೆ dboss, ಸೆಲೆಬ್ರಿಟೀಸ್ ಏನಿದಾರಲ್ಲ ಅವ್ರಿಗೆ ಹೇಳಿ ನೀವು ಎಷ್ಟು ತಗೊಂಡಿದ್ದೀರಿ ಅಂತ.
ಹ್ಮ್ ಹ್ಮ್
ಮಂಡ್ಯದಲ್ಲಿ ಹೇಳಿದ್ದಾರೆ ನೂರೈವತ್ತು ರೂಪಾಯಿ ಅನ್ನೋದನ್ನ ಓಪನ್ ಸ್ಟೇಟ್ಮೆಂಟಲ್ಲಿ ಹೇಳಿದ್ದಾರೆ ಅಂದಮೇಲೆ ಅವರು ಹೇಳ್ಬೇಕಲ್ವಾ ಸರ್? ಮಂಡ್ಯದಲ್ಲಿ ಹೇಳ್ದವರು ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್ ಮುಂದೆ ಹೇಳಲ್ವಾ?
ಹೌದೌದು. ಹ್ಮ್ ಹ್ಮ್ ಅಲ್ವಾ?
ಕೇಳಿ ನಾಳೆ ಹೋಗಿ, ಇದ್ರ ಬಗ್ಗೆ ಇಷ್ಟೇ ಆನ್ಸರ್. ನಾಳೆ ಹೋಗಿ ಕೇಳಿ, ಅಲ್ಲೇ ವಿಡಿಯೋ ಮಾಡಿ, ಅಲ್ಲೇ ಕೇಳಿ, ಅಲ್ಲಿನ ಪ್ರತಿಕ್ರಿಯೆಗಳನ್ನ ಹಂಗೆ ಲೈವ್ ಕೊಡಿ, ನೋಡೋಣ, ನಾವು ಸಂತೋಷ ಪಡ್ತೀವಿ ಕೇಳಿ.
ಹೌದೌದು. ಆತರ ಪೇಯ್ಡ್ ತಗೊಂತಾ ಇದ್ರೆ ನಮ್ಗಂತೂ ಗೊತ್ತಿಲ್ಲ. ಆ, ಪ್ರಶಾಂತ್ ಸಂಬರ್ಗಿ ಅವರೇ.
ನಾಳೆ ಕ್ಲಾರಿಟಿ ಕೊಟ್ಬಿಡಿ, ಅಲ್ಲೇ ಹೋಗಿ ಅನ್ನಪೂರ್ಣೇಶ್ವರಿ ನಗರ ಸ್ಟೇಷನ್.
ಹಾ
ಸರ್ ನಮ್ಮ ಮುರಳಿ ಸರ್ ಒಂದು ಫೋನ್ ಮಾಡಿ, ನಂಬರ್ ಕೊಡ್ತಾರೆ, ಫೋನ್ ಮಾಡಿ, ಇವರೇ ಕ್ಯಾಮ್ರಾ ಹಿಡಿತಾರೆ, ಬೇರೆ ಯಾರು ಬೇಡ, ನಮ್ಮ ಮುರಳಿ ಸರೇ ಕ್ಯಾಮ್ರಾ ಹಿಡಿತಾರೆ.
ಹೌದು ಹೌದೌದು. ನಾನೇ ಕ್ಯಾಮ್ರಾ ಹಿಡಿ. ಹ್ಮ್
ಖಂಡಿತವಾಗ್ಲೂ ನೀವು ಅಲ್ಲಿ ಬಂದು ಪ್ರೂವ್ ಮಾಡಿ. ಅದು ಎಷ್ಟು ಮೋಸ್ಟ್ಲಿ ಮಂಡ್ಯದಲ್ಲಿ ನೂರೈವತ್ತು ರೂಪಾಯಿ ಅಂದರೆ ಇಲ್ಲೊಂದು ಐದು ಸಾವಿರ ರೂಪಾಯಿ ತಗೊಂಡಿರ್ಬೋದಲ್ವ ಸರ್?
ಖಂಡಿತವಾಗಿ. ಹಾ ತಗೊಂಡಿರ್ತಾರೆ ಅಲ್ಲ.
ಪ್ರೂವ್ ಮಾಡಿ ಪ್ರಶಾಂತ್ ಸಂಬರ್ಗಿ ಅವರೇ, ಸಾಧ್ಯ ಆದರೆ.
ಮತ್ತೆ ಇನ್ನೊಂದು ಬಹಳ ದೊಡ್ಡ ಹೇಳಿಕೆನ ಕೊಡ್ತಾರೆ. ಆ, ಜೈರಾಜು, ಕೊತ್ವಾಲು, ಆಯಿಲ್ ಕುಮಾರು, ಆ ಮತ್ತೆ ಇನ್ನೂ ಅನೇಕರು, ಮುತ್ತಪ್ಪರೈ ಅವರು, ಇಂಥವ್ರ ಸಾಲಿಗೆ ಇವ್ರನ್ನ ಸೇರಿಸ್ಬೇಕು, darshan ಸೇರಿಸ್ಬೇಕು, ಇಂಥ ನೀಚನ ಸೇರಿಸ್ಬೇಕು ಅಂತಕ್ಕಂಥ ಹೇಳಿಕೆನ ಕೊಡ್ತಾರೆ.
ಹೌದಾ ಸರ್? ಇವ್ರ ಬಗ್ಗೆ ಮಾತಾಡಿರೋಂಥವ್ರು ಯಾರು ಸರ್? ಸರ್ ಇವ್ರ ಬಗ್ಗೆ ಮಾತಾಡಿರೋಂಥವ್ರು ಯಾರು?
ಅಲ್ಲ, ಪ್ರಮ್ ಪ್ರಶಾಂತ್ ಸಂಬರ್ಗಿ ಅವರು.
ಪ್ರಶಾಂತ್ ಸಂಬರ್ಗಿ ಸರ್. ಪ್ರಶಾಂತ್ ಸಂಬರ್ಗಿ ಅವರು ಇವ್ರ ಬಗ್ಗೆ ತುಂಬ ತಿಳ್ಕೊಂಬಿಟ್ಟಿದ್ದಾರೆ.
ಹ್ಮ್
ನೀವೇನು ಹೆಸರು ಹೇಳಿದ್ರಲ್ಲ, ಇವ್ರ ಬಗ್ಗೆ ತುಂಬ ತಿಳ್ಕೊಂಬಿಟ್ಟಿದ್ದು, ನಾಲೆಡ್ಜ್ ಜಾಸ್ತಿ ಇದೆ ಅವ್ರಿಗೆ.
ಹ್ಮ್
ಓಕೆನಾ ಸರ್? ಆ ನಾಲೆಡ್ಜ್ ಜಾಸ್ತಿ ಇದೆ ಅಂದರೆ, ಅವ್ರ ಬಗ್ಗೆ ತಿಳ್ಕೊಳ್ಳೋಷ್ಟು ನಾಲೆಡ್ಜ್ ಜಾಸ್ತಿ ಇದೆ ಅಂದರೆ ಅಲ್ಲೇನೋ ಒಂದು ಇರ್ಬೇಕು ಸಮಸ್ಯೆ.
ಹ್ಮ್
ಬೆಂಕಿ ಇಲ್ದಂಗೆ ಹೊಗೆ ಆಡಲ್ಲ ಅಂತಾರೆ, ಎಲ್ಲ ಒಂದು ಇಂಟರ್ನಲ್ ಲಿಂಕ್ ಇರುತ್ತೆ ಮೇ ಬಿ.
ಹ್ಮ್ ಹ್ಮ್ ಹ್ಮ್
ಮೋಸ್ಟ್ಲಿ ಆ ಇಂಟರ್ನಲ್ ಲಿಂಕಲ್ಲಿ ತಿಳ್ಕೊಂಬರ್ಲಿ ಯಾರ್ಯಾರು ಎಷ್ಟೆಷ್ಟು ಹೊಡೆದವ್ರೆ ಅಂತ. ಅದೇ ಏನು ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಯಾರ್ಯಾರು ಎಷ್ಟೆಷ್ಟು ಕೃತ್ಯಗಳನ್ನ ಎಸಗಿದ್ದಾರೆ ಅನ್ನೋದನ್ನ ಒಂದ್ಸಲ ತಿಳ್ಕೊಂಬನ್ನಿ.
ಹ್ಮ್
ಅದ್ರ ಜೊತೆ ಇದೊಂದು ತಾಳ ಹಾಕೋಣ. ಖಂಡಿತವಾಗ್ಲೂ ಅವ್ರು ಹತ್ತು ಹೊಡೆದಿರೋ ಜಾಗದಲ್ಲಿ ಇವ್ರು ಒಂಬತ್ತು ಹೊಡೆದಿದ್ರೆ ಸೇರ್ಸೋಣ ಸರ್.
ಹೌದು.
ಇಲ್ಲಿ ಇನ್ನೊಂದು ಮಾತು ಹೇಳಬೇಕು ಸರ್.
ಅಲ್ಲ ಅವರು ಹಾ
ಈ ರೇಣುಕಾ ಸ್ವಾಮಿ ನಾನು ವಿರೋಧವಾಗಿ ಮಾತಾಡ್ತಿದ್ದೀನಿ ಅನ್ನೋದಲ್ಲ, ಬಟ್ ಅವನು ಅವನದು ಅವನಲ್ಲೂ ಏನು ಒಳ್ಳೆತನ ಇರಲಿಲ್ಲ, ಅವನು ಏನು ಆ ಒಳ್ಳೆತನದಿಂದ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ.
ಅಲ್ಲ, ಇನ್ನೊಂದು ಇದು ದೊಡ್ಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಗುರು ಅವರೇ, ಅಂದ್ರೆ ಓಕೆ ಅವ್ನ್ ಕೆಟ್ಟವನೇ ಇರ್ಬೋದು ಸ್ವಾಮಿ, ಕೆಟ್ಟವನು ಅಂತ ಕೊಲೆ ಮಾಡ್ಬಿಡ್ತೀರಾ ಅಂತಕ್ಕಂಥದ್ದು ಹೇಳಿಕೆ ಬರ್ತಾ ಇರೋದು.
ಹ್ಞೂ ಹ್ಞೂ ಸರ್, ಇದಕ್ಕೆ ನಾನು ಬೇರೆ ಥರದಲ್ಲಿ ಉತ್ತರ ಕೊಡ್ತೀನಿ. ಈಗ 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 ಮುರಳಿ ಸರ್ ಒಬ್ಬರು ಬಂದಾಗ, ಮುರಳಿ ಸರ್ಗೆ ನಾನು ಏನೋ ಮಾಡಿದಾಗ, ನನಗೆ ಮುರಳಿ ಸರ್ ಒಬ್ಬರು ಹೊಡೆದ್ರೆ ನಾನು ಬದುಕುಳಿಯೋ ಚಾನ್ಸಸ್ ಇರುತ್ತೆ. ಹೊಡೆದಿದ್ದಾರೆ ಅಂತಲ್ಲ, ಎಕ್ಸಾಂಪಲ್ಸ್ ಹೇಳ್ತಾರೆ, ಓಕೆನಾ ಸರ್? ಸರ್ ಮುರಳಿ ಸರ್ ಜೊತೆಗೆ ಇನ್ನೊಂದು ಹತ್ತು ಜನ ಇರ್ತಾರೆ, ಎಲ್ಲರಲ್ಲೂ ಆ ಕೋಪ ಇದ್ದಾಗ ಏನು ಮಾಡೋಕ್ಕಾಗಲ್ಲ ಸರ್.
ಹ್ಮ್
ಆಮೇಲೆ ನಾನು ನೋಡಿಲ್ಲ, ನೀವು ನೋಡಿಲ್ಲ, ಅಲ್ಲಿ ಹೊಡೆದ್ರು ಇಲ್ವೋ ಅಥವಾ ಮಾತುಕತೆ ಆಯಿತೋ, ಅದ್ರ ಮಧ್ಯೆ ಇವನೇನು ರಿಯಾಕ್ಟ್ ಮಾಡ್ದ,
ಹೌದೌದು, ಪಾಸಿಬಲ್ ಪಾಸಿಬಲ್.
ಇವನೇನು ರಿಯಾಕ್ಟ್ ಮಾಡ್ದ ಆ ಕ್ಷಣದಲ್ಲಿ, ಇವನೇನು ಹೇಳ್ದ, ಅಥವಾ ಅಲ್ಲಿ ಹೋಗಿರೋಂಥ ಜಾಗದಲ್ಲಿ ಇವನ್ ಇನ್ನೊಂದಷ್ಟು ಕೃತ್ಯಗಳೇನಾದ್ರು ಬೆಳಕಿಗೆ ಬಂದ್ವು, ಇದೊಂದಲ್ಲ ಇಂಥವು ಸಾವಿರ ಬಂದಿದ್ರೆ ಏನ್ ಮಾಡ್ತೀರಿ ಸರ್?
ಹ್ಮ್ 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 ಹ್ಮ್
ಎರಡು ಸಾವಿರ ಸಿ ಡಿ ಕೇಸ್ ಬಂದ್ಬಿಟ್ಟಿದ್ರೆ ಸರ್?
<laughs> ಹೌದು, ಇವ್ರು ಹೇಳ್ತಾ ಇರೋ ಮಾತಲ್ಲಿ ಒಂದು ನ್ಯಾಯ ಇದೆ ಖಂಡಿತವಾಗಿ.
ಕರ್ನಾಟಕ ಜನ ಹೇಳ್ತಿಲ್ಲ ಅವನ್ನ ಇನ್ನು ಸ್ಟೇಷನ್ಗೆ ಕೊಡಬೇಡಿ.
ಯಾಕೆ ಅಂತಂದ್ರೆ ನೋಡಿ, ಆ ಇದು ಇದ್ರೂ ಇರ್ಬೋದು. ಸೀರಿಯಸ್ಲಿ ಇದು ನನ್ಗೆ ಒಂಥರ ಮಿರಾಕಲ್ ಅನ್ನಿಸ್ತು, I swear. ಯಾಕೆ ಅಂತಂದ್ರೆ ಈಗ ಕರ್ಕೊಂಡು ಹೋಗಿದ್ರು, ಅಲ್ಲಿ ಕೂರ್ಸಿದ್ರು, ಇನ್ನೊಂದು ಮತ್ತೊಂದು ಮಾತುಕತೆಗಳಾಯ್ತು, ಹೊಡಿದ್ರು ಬಡಿದ್ರು, ಜಗಳ ಆಯ್ತು, ಇನ್ನೊಂದು ಮತ್ತೊಂದು, ಅದು ಅಲ್ಲಿ ದೇವ್ರು ನೋಡ್ಕೊಂತಾನೆ. ಆದ್ರೆ ಅಷ್ಟು ಕೋಪ, ವೇಷ, ಆಕ್ರೋಶ ಬರ್ಬೇಕು ಅಂತಂದ್ರೆ ಈ ಪವಿತ್ರ ಗೌಡ ಅವರ ವಿಚಾರ ಬಿಟ್ಟು ಬೇರೆ ಬೇರೆ ನಟಿಯರು ಅಥವಾ ಬೇರೆ ಬೇರೆ ಆಕ್ಟರ್ಸ್ಗಳು ಅಥವಾ ಬೇರೆ ಬೇರೆ ಮಹಿಳೆಯರಿಗೆ ಈ ತರ ಏನಾದ್ರು ಅಶ್ಲೀಲವಾಗಿ ವಿಡಿಯೋ ಕಳ್ಸಿರ್ತಕ್ಕಂಥದ್ದು ಅಥವಾ ಏನಾದ್ರು ಕಳ್ಸಿರ್ತಕ್ಕಂಥದ್ದು ಇದ್ರೂ ಇರ್ಬೋದು. I don't know. ಬಹಳ ಚೆನ್ನಾಗಿ ಹೇಳಿದ್ರಿ ತಾವು, ಖುಷಿ ಆಯ್ತು.
ಇವತ್ತು ಬೆಳಗ್ಗೆ ನ್ಯೂಸಲ್ಲಿ ಬಂದಿದೆ, ಇನ್ನ ಇದೇ ಥರ ಇಬ್ರು ಸೀರಿಯಲ್ ನಟಿಯರಿಗೆ ಕಳಿಸಿದ್ದಾರೆ ಮೆಸೇಜ್ ಅನ್ನೋದು ಇವತ್ತು ಬೆಳಗ್ಗೆ ಬಂದಿದೆ.
ಹ್ಮ್ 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 ಹೌದೌದು.
ಸೊ ದಟ್ ಅದೇ ಥರ ಇದು ಒಂದು ಹಾಸನ್ ಕೇಸ್ ಮೀರಿಸುವಂಥ ಕೇಸ್ ಆಗಿದ್ದಿದ್ರೆ ನಮ್ಮ ಕರ್ನಾಟಕ ಜನ ಜನತೆ ಹೇಳಿದ್ರು ಅದೇ ಕೇಸಲ್ಲಿ ಅವ್ರನ್ನ ಸ್ಟೇಷನ್ಗೆ ಯಾಕೆ ಕೊಡ್ತೀರಿ, ನಮ್ಮ ಕೈ ಕೊಡ್ರಿ, ನಾವು ನೋಡ್ಕೊಂತ ಅದನ್ನ ಹೇಳಿರ್ಬೇಕಾದ್ರೆ ಇದು ಆಗಿರಬಾರ್ದು ಅಂತ ನೀವು ಹೆಂಗೆ ನಾವು ಹೆಂಗೆ ಅನ್ಕೊಳಕ
ಹ್ಮ್ ಹೌದು. ಅಲ್ಲ, ಅದು ಕಾನೂನಿದೆ, ಅದನ್ನ ನೋಡ್ಕೊಂತಾರೆ ಸರ್.
ಅಲ್ಲ ಆ ಕ್ಷಣದಲ್ಲಿ
ಆದ್ರೆ ಪಾಸಿಬಲ್, ನೀವು ಹೇಳಿದ್ದು ಪಾಸಿಬಲ್ ಇದೆ. ಅಂದ್ರೆ ಬೇರೆ ಇನ್ನೂ ಅನೇಕ ಕೃತ್ಯಗಳು ಅಲ್ಲಿ ಮೊಬೈಲ್ ಇಸ್ಕೊಂಡು ನೋಡಿದಾಗ ಬೆಳಕಿಗೆ ಬಂದಿರಬಹುದು.
ಹೌದು ಬಂದಿರ್ಬೋದು, ನಮಗೂ ನನಗೂ ಗೊತ್ತಿಲ್ಲ, ಮುರಳಿ ಸರ್ಗೂ ಗೊತ್ತಿಲ್ಲ.
ಓಕೆನಾ, ಸಾಧ್ಯತೆ ಇದೆ. ಓಕೆನಾ, ನಮಗೂ ಗೊತ್ತಿಲ್ಲ. ಎಸ್, ಪಾಸಿಬಲ್ ಇದ್ರೂ ಇರ್ಬೋದು. ಓಕೆ ವೀಕ್ಷಕರೇ, ಆದಷ್ಟು ಬೇಗ dboss darshan ಅವರು ಯಾವುದೇ ಒಂದು ಅಪರಾಧ ಮಾಡಿಲ್ಲ ಅಂತಕ್ಕಂಥದ್ದು ರುಜುವಾತಾಗಿ ಕಾನೂನಿನ ಪ್ರಕಾರ ನಿರಪರಾಧಿಯಾಗಿ ಬರಬೇಕು ಅಂತಕ್ಕಂಥದ್ದೇ ನಮ್ಮ ಆಶಯ ಕೂಡ. ಅನೇಕರು ಅನೇಕ ಥರದಲ್ಲಿ ಮಾತಾಡಿದ್ದಾರೆ. ಸೊ ಅವ್ರಿಗೆಲ್ಲ ಆದಷ್ಟು ಬೇಗ ಉತ್ತರ ಕೊಡುವಂಥದ್ದಾಗ್ಲಿ. ಮತ್ತೆ ದಯವಿಟ್ಟು ಪ್ರಥಮ್ ನೀವು ನಿಮ್ಮನ್ನ ನೀವು ನೋಡ್ಕೊಳ್ಳಿ, ನಿಮ್ಮ ಸಿನಿಮಾ ನೀವು ಮಾಡಿ ಫಸ್ಟು, ಆಮೇಲೆ ಬೇರೆಯವ್ರ ವಿಚಾರಕ್ಕೆ ಬರೋದಂತ. ಒಂದು ಸಿನಿಮಾ ಸ್ಪಷ್ಟವಾಗಿ ಮಾಡಿ ಆಮೇಲೆ ನಿಂತ್ಕೊಳ್ಳಿ, ಓಕೆನಾ? ಒಂದು ಸಿನಿಮಾ ಸಕ್ಸಸ್ ಆದ್ರೆ ಆಮೇಲೆ ಏನೋ ಒಂದು ಆಗುತ್ತೆ. ಹ್ಮ್ ಒಳ್ಳೇದಾಗ್ಲಿ ಎಲ್ರಿಗೂ. ಗುರು ಸರ್, thank you. ನೀವು ಇಷ್ಟೊತ್ತಿನವರೆಗೂ ನಮ್ಮ ಒಂದು ಜೊತೆಗಿದ್ದು ನಮ್ಮ ಚಾನಲಿಗೆ ನಿಮಗೆ ಗೊತ್ತಿರತಕ್ಕಂಥ ಸಂದೇಶ ನೀಡಿದ್ದಕ್ಕೆ ತುಂಬ thanks. ಇದೇ ಥರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.